ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು ನಿಮ್ಮೆಲ್ಲರಿಗೂ ಕೂಡ. ಇವತ್ತು ಒಂದೆರಡು ಮಾತು, ಒಂದೆರಡು ಕಿವಿ ಮಾತು ನಿಮಗೋಸ್ಕರ. ಎಲ್ಲರೂ ಪರಿಸರದ ಬಗ್ಗೆ ಕಾಳಜಿ ವಹಿಸಬೇಕು. ಇವತ್ತಿನ ದಿನಗಳಲ್ಲಿ ಎಲ್ರಿಗೂ ಅದು ಗೊತ್ತು. ನಾವು ಮನೆಯಲ್ಲಿ ಯಾವ ರೀತಿ ಪರಿಸರದ ಬಗ್ಗೆ ಒಂದು ಕಾಳಜಿಯನ್ನು ತಗೋಬೋದು, ನಾವು ಪರಿಸರಕ್ಕೆ ಎಷ್ಟು ಒಳ್ಳೆಯದನ್ನು ಮಾಡ್ಬೋದು ಅಂಥೇಳಿ ಒಂದು ಇಷ್ಟು ಮಾಹಿತಿಯನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಗೃಹಿಣಿಯರು, ನಾವು ಮನೇಲಿರೋರು, ಮನೇಲಿ ಪ್ಲಾಸ್ಟಿಕ್ ಇಲ್ಲದೆ ನಾವು ಇರಲ್ಲ, ಅದು ನಂಗೆ ಗೊತ್ತು. ಎಣ್ಣೆಯನ್ನು ಪ್ಲಾಸ್ಟಿಕಲ್ಲಿ ಬರುತ್ತಾ, ಸಕ್ಕರೆನೂ ಪ್ಲಾಸ್ಟಿಕಲ್ಲಿ ಬರುತ್ತಾ. ಮತ್ತು ಇತ್ತೀಚೆಗೆ ನಾವು ಕೆಲವೊಂದಿಷ್ಟು ಪ್ಲಾಸ್ಟಿಕ್ಗಳನ್ನು ಬಳಸ್ತಾ ಇದ್ದೀವಿ. ಕೆಲವೊಂದಿಷ್ಟು ರಿಯೂಸ್ ಆಗ್ತದೆ, ಕೆಲವೊಂದಿಷ್ಟು ರಿಯೂಸ್ ಆಗಂಗಿಲ್ಲ. ಸೊ ರಿಯೂಸ್ ಆಗಂಥದ್ದು ಅಂದರೆ ಈ ಎಣ್ಣೆ ಪ್ಯಾಕೆಟ್ ಆಗಿರ್ಬೋದು, ಈ ಎಣ್ಣೆ ಡಬ್ಬಗಳಾಗಿರ್ಬೋದು, ಕೆಲವೊಂದಿಷ್ಟು ರಿಯೂಸ್ ಆಗ್ತವೆ. ಅದನ್ನು ನಾನು ಹೇಳ್ತೀನಿ ಅದ್ರ ಬಗ್ಗೆ, ಹೌದಾ. ಇನ್ನು ರಿಯೂಸ್ ಆಗದೇ ಇರೋಂಥ ಸಾಕಷ್ಟು ಪ್ಲಾಸ್ಟಿಕ್ಸ್ ಇದೆ. ಉದಾಹರಣೆಗೆ ಈ ರೀತಿ ಕವರ್ಗಳು ಅಲ್ಲಿ ಇಲ್ಲಿ ಬೀಳ್ತವೆ. ಒಂದು ತಿಂಗಳು ನಮ್ಮ ಕಡೆ ಬಿಸಿಲಿಗೆ ಒಂದು ತಿಂಗಳು ಬಿಸಿಲು ತಿಂತು ಅಂದರೆ ಅದೆಲ್ಲ ಕೊಳ್ತೋಗುತ್ತೆ ಆಲ್ಮೋಸ್ಟ್. ಕೊಳೆಯೋದಂದ್ರೇನು, ಪುಡಿ ಪುಡಿ ಆಗೋಗುತ್ತೆ. ಅಷ್ಟರೊಳಗೆ ಎಷ್ಟೊಂದು ಹಾನಿ ಉಂಟು ಮಾಡುತ್ತೆ. ಅದು ನಮ್ಮ ಮಣ್ಣಲ್ಲಿ ಸೇರ್ತದೆ. ಆ ಮಣ್ಣಲ್ಲಿ ಸೇರಿಕೊಂಡು ನಾವು ತಗೊಳ್ಳೋಂಥ ಆಹಾರದಲ್ಲಿ ಪುನಃ ನಮ್ಮ ಹೊಟ್ಟೆಯನ್ನೇ ಅದು ಸೇರ್ತದೆ. ಸೊ ಅದಕ್ಕೆ ಇವುಗಳನ್ನು ಬಳಸೋ ಬದಲು ನಾವು ಈ ಥರ ಬಟ್ಟೆ ಬ್ಯಾಗನ್ನು ಯಾಕೆ ಬಳಸಬಾರ್ದು? ಬಟ್ಟೆ ಬ್ಯಾಗನ್ನು ನೀವು ಒಂದು ಹಳೆ ಬಟ್ಟೆ, ನಿಮ್ಮ ಮನೇಲಿರೋಂಥ ಹಳೆ ಬಟ್ಟೆ ಆಗಲಿ, ಅದರಿಂದ ಕೈ ಚೀಲವನ್ನು ಹೊಲ್ಕೋರಿ. ಅದರಿಂದ ನಿಮ್ಗೆ ಹೊಲಿಯೋಕ್ಕಾಗಿಲ್ಲ ಅಂದರೆ ಮಾರ್ಕೆಟಲ್ಲೂ ಸಿಗ್ತವೆ. ಇಲ್ಲಿ ನೋಡ್ರಿ, ಬಟ್ಟೆಯಿಂದ ಮಾಡಿದ್ದು. ಇದನ್ನು ಡೈಲಿ ಡೈಲಿ ವಾಶ್ ಮಾಡೋದು ಬೇಡ. ಇದು ನೋಡ್ರಿ, ನಂದು ಆಲ್ರೆಡಿ ಮಣ್ಣು ಮಣ್ಣಾಗಿದೆ, ನಾನು ವಾಶ್ ಮಾಡಿಲ್ಲ, ಬಿಸಿಲಿಗೆ ಹಾಕಿದ್ದೀನಿ, ಇಟ್ಟಿದ್ದೀನಿ. ಅದೇ ನಾವು ವಾಶ್ ಮಾಡಿದ್ವಿ ಅಂದರೆ ಇದು ಸ್ವಲ್ಪ ಗಂಜಿ ತಿಂದಿದ್ದು ಜಲ್ದಿ ಹಾಳಾಗುತ್ತೆ. ಸೊ ಈ ಥರ ಒಂದಿಷ್ಟು ಎಚ್ಚರ ವಹಿಸ್ಕೊಂಡು ಇಟ್ಕೊಂಡ್ರೆ ಸಾಕು. ವಾಶ್ ಮಾಡ್ತೀನಿ, ಯಾವಾಗಾದ್ರೂ ಒಂದು ಸತಿ ವಾಶ್ ಮಾಡ್ತೀನಿ, ಪದೇ ಪದೇ ವಾಶ್ ಮಾಡೋಕ್ಕೆ ಹೋಗಲ್ಲ. ಇದು ನೋಡ್ರಿ, ನೀಟಾಗಿ ನಾನು ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಇದು ಮೊಬೈಲ್ಗಿಂತ ಸಣ್ಣದು, ಮೊಬೈಲ್ಗಿಂತ ಸಣ್ಣದಾಗುತ್ತಾ. ಮೊಬೈಲೇ ಇಟ್ಕೊಂಡು ಹೋಗ್ತೀವಂತೆ, ನಮಗೆ ಇದಿಷ್ಟು ಇಟ್ಕೊಂಡು ಹೋಗೋಕೆ ಜಾಗ ಇರಲ್ಲ ನಮ್ಮ ಪರ್ಸಲ್ಲಿ. ಇದಿಷ್ಟು, ಇದು ಒಂದು ಪೀಸು. ನಾವು ನೇಚರ್ಗೆ ಎಷ್ಟೊಂದು ಬದಲಾವಣೆಯನ್ನು ತರ್ಬೋದು. ಇವುಗಳನ್ನು ಸಂಪೂರ್ಣ ಅವಾಯ್ಡ್ ಮಾಡ್ಬೋದು. ಅಂಗಡಿಗೆ ಹೋದರೂ ತೊಗೊಂಡು ಬರ್ತೀವಿ, ಊಟ ಹೋಟೆಲ್ಗೆ ಹೋದರೂ ತೊಗೊಂಡು ಬರ್ತೀವಿ.
ತರಕಾರಿ ತರಕ್ಕೆ ಹೋದರೂ ತೊಗೊಂಡು ಬರ್ತೀವಿ. ಎಲ್ಲದಕ್ಕೂ ನೀವು ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಏನಾದರೂ ತೊಗೊಂಡಿಕ್ಕೆ ಹೋದರೆ ಪೇಪರ್ ಬ್ಯಾಗ್ ಕೊಡ್ತಾರೆ, ಇಲ್ಲ ಬಟ್ಟೆ ಬ್ಯಾಗ್ ಕೊಡ್ತಾರೆ, ಹೌದಾ? ಇನ್ನು ಸಣ್ಣ ಪುಟ್ಟ ಅಂಗಡಿಗಳಿಗೆ ಹೋದರೆ ಅವ್ರು ಕೊಡಲ್ಲ, ಯಾಕಂದ್ರೆ ನಾವು ಅವ್ರಿಗೆ ಪೇ ಮಾಡಲ್ಲ. ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋದಂತ ಪೇ ಮಾಡ್ತೀವಿ, ಅವ್ರು ಕೊಟ್ಟು ಕಳಿಸ್ತಾರೆ. ಆವಾಗ ನಾವು ಇದನ್ನು ತೊಗೊಂಡು ಹೋಗ್ಬೋದಲ್ಲ ನಮ್ಮ ಜೊತೆಗೆ. ಇದು ಇಲ್ಲ ಅಂದ್ರೆ ಇಲ್ಲ, ಈ ಥರದ್ದು ರೆಡಿಮೇಡ್ ಬ್ಯಾಗ್ಸ್ ಬರ್ತವೆ. ಇದು ಓಪನ್ ಮಾಡಿದ್ರೆ ಎಷ್ಟು ದೊಡ್ಡದಾಗುತ್ತೆ ಗೊತ್ತಾ? ಇದು ಫೋಲ್ಡ್ ಮಾಡಿದ್ಮೇಲೆ ನೋಡಿರಿ, ಇಷ್ಟೇ ಇಷ್ಟಿದು. ಇದನ್ನು ಅಷ್ಟೇ ಒಂದು ಮೊಬೈಲ್ಗಿಂತ ಚಿಕ್ಕದಂತೆ ಕೋರಿ. ಇದನ್ನು ನೀಟಾಗಿ ಫೋಲ್ಡ್ ಮಾಡಿ ಈ ಥರ ಇಟ್ಕೋಬೋದು. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ದೊಡ್ಡದಾಗುತ್ತೆ ಅಂತ ಹೇಳಿ. ಸೊ ನೋಡಿರಿ, ಎಲ್ಲನ ಗ್ರೋಸರೀಸ್ ಏನಾರ ತರಕ್ಕೆ ಹೋದಾಗ, ತರಕಾರಿ ತರಕ್ಕೆ ಹೋದಾಗ ಇಷ್ಟು ದೊಡ್ಡ ಬ್ಯಾಗ್ ಓಪನ್ ಮಾಡಿದರೆ. ಸೊ ಇದು ತಾಳಿಕೆನೂ ಬರೋವಂಥದ್ದು. ಇದನ್ನು ನಾವು ರಿಯೂಸ್ ಮಾಡ್ಕೊಲಿಕ್ಕೆ ಯೂಸ್ ಅಂದರೆ ಪದೇ ಒಂದು ಸತಿ ಯೂಸ್ ಮಾಡಿ ಬಿಸಾಕೋ ಬದಲು ಈ ಥರದ ಬ್ಯಾಗ್ಗಳನ್ನು ನಾವು ಇಟ್ಕೋಬೋದಲ್ಲ, ಇವನ್ನ ನಾವು ತೊಗೊಂಡು ಹೋಗ್ಬೋದಲ್ಲ. ಸೊ ಈ ಥರ ಒಂದು ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವು ಮಾಡ್ಕೊಂಡಿದ್ದೆ ಆದರೆ ನಾವು ಪರಿಸರಕ್ಕೆ ಒಂದಿಷ್ಟು ಕಾಳಜಿಯನ್ನು ವಹಿಸಿದರೆ ಆ ಭೂಮಿ ತಾಯಿಗೆ ನಾವು ಒಂದು ಕೊಡುಗೆಯನ್ನು ಕೊಡ್ಬೋದು, ನಮ್ಮದೇ ಆದಂಥ ರೀತಿಯಲ್ಲಿ ಒಂದು ಕೊಡುಗೆಯನ್ನು ಕೊಡ್ಬೋದು. ಮೊದಲನೇದು. ಇನ್ನೊಂದು, ಈಗ ಎಣ್ಣೆ ಪ್ಯಾಕೆಟ್ಸ್ ಆಯಿತು, ಸಕ್ಕರೆ ಪ್ಯಾಕೆಟ್ಸು, ಈ ಥರದ ಪ್ಯಾಕೆಟ್ಗಳು, ಹಾಲು ಪ್ಯಾಕೆಟ್ಸು, ಡೈಲಿ ಸಣ್ಣ ಸಣ್ಣ ಇವು ಇಂಥವೆಲ್ಲವೂ ಕೂಡ ನಾವು ಪ್ಯಾಕೆಟಲ್ಲೇ ತೊಗೋತೀವಿ. ಪೇಪರಲ್ಲಿ ಇವೆಲ್ಲ ಬರಲಿಕ್ಕಾಗಲ್ಲ, ಪೇಪರಲ್ಲಿ ಬಂದರೆ ಹರಿತವೆ, ಚೆಲ್ಲೋಗುತ್ತೆ. ಸೊ ಇಂಥದ್ದೆಲ್ಲ ಪ್ಯಾಕೆಟ್ಸ್ ನಾನು ಹೇಳೋದು. ಈ ಎಲ್ಲ ಪ್ಯಾಕೆಟ್ಸ್, ಹಾಲು ಪ್ಯಾಕೆಟ್ ಆಯಿತು, ಇದೆಲ್ಲ ಆಯಿತು. ಇಂಥ ಎಲ್ಲ ಪ್ಯಾಕೆಟ್ಸ್ಗಳನ್ನು ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ಇಂಥ ಪ್ಯಾಕೆಟ್ಸ್ನ ಕಟ್ ಮಾಡಬೇಕಾದ್ರೆ ಇಷ್ಟು ಮಾತ್ರ ಕಟ್ ಮಾಡಿ, ಇಷ್ಟು ಮಾತ್ರ ಕಟ್ ಮಾಡಿ, ಈ ತುದಿಯನ್ನು ಕೂಡ ಹೊರಗೆ ಬಿಸಾಕೋದು ಬೇಡ, ಈ ತುದಿಯನ್ನು ಕೂಡ ಹೊರಗೆ ಬಿಸಾಕೋದು ಬೇಡ. ಇಲ್ಲ ನಮಗೆ ಆ ಥರ ಕಟ್ ಮಾಡೋಕ್ಕೆ ಬರೋಂಗಿಲ್ಲ, ಹಿಂಗೆ ಕಟ್ ಮಾಡಿದ್ರೆ ಹಿಂಗೆ ನಮ್ಗೆ ಹಾಕೊಳ್ಳಿಕ್ಕೆ ಅನುಕೂಲ ಆಗಂಗಿಲ್ಲ ಅಂದರೆ ಇದನ್ನು ಪೂರ್ತಿಯಾಗಿ ಕಟ್ ಮಾಡಿ, ಪೂರ್ತಿಯಾಗಿ ಕಟ್ ಮಾಡಿ ನಿಮ್ದು ಇದ್ರೊಳಗಿಂದ ಎಲ್ಲ ಕೆಲಸ ಮುಗಿದ್ಮೇಲೆ ಎಲ್ಲ ತೆಕ್ಕೊಂಡ್ಮೇಲೆ ಇದನ್ನು ಪುನಃ ಇದ್ರೊಳಗೆ ಹಾಕಿ, ಇದ್ರೊಳಗೆ ಹಾಕಿ. ಇದ್ರ ಜೊತೆಗೆ ಇದನ್ನು ಕೂಡ ಹೋಗುತ್ತಾ, ಸಣ್ಣ ಪ್ಯಾಕೆಟು ಕೂಡ ಬೀಳಂಗಿಲ್ಲ. ಈ ಥರದ್ದು ನೋಡಿರಿ, ನಾನು ಯಾವ ಪ್ಯಾಕೆಟ್ ಕಟ್ ಮಾಡಿದರೂ ಕೂಡ ಇಷ್ಟೇ ಮಾಡ್ತೀನಿ, ಪೂರ್ತಿಯಾಗಿ ನಾನು ಕಟ್ ಮಾಡೋಂಗಿಲ್ಲ. ಯಾಕೆ ಕಟ್ ಮಾಡೋಂಗಿಲ್ಲ ಅಂದರೆ ಈ ಸಣ್ಣ ಪ್ಯಾಕೆಟು ಕೂಡ ಹೊರಗೆ ಹೋಗಬಾರ್ದು ಅಂಥೇಳಿ. ನಾನು ಹೇಳಿದ್ನಲ್ಲ, ನಿಮ್ಮ ಕಡೆಯಿಂದ ಆಗಲ್ಲ ಅಂದರೆ ಇದನ್ನು ಕಟ್ ಮಾಡಿ ತೆಗೆದು ಇದ್ರೊಳಗಿಂದೆಲ್ಲ ಐಟಮ್ಸ್ನ ತೆಕ್ಕೊಂಡ್ಮೇಲೆ ಪುನಃ ಇದನ್ನು ಇದ್ರೊಳಗೆ ಹಾಕಿ ಮುಚ್ಬೋದು, ಇಡ್ಬೋದು. ಮತ್ತು ಇವುಗಳನ್ನು ಏನು ಮಾಡಿರಿ ಅಂದರೆ, ದಿನ ನಮ್ಮ ಯಾವಾಗ ಯಾವಾಗ ಈ ಥರದ ಪ್ಯಾಕೆಟ್ಸ್ಗಳನ್ನ ತೆಗೆದಿರ್ತೀವಿ, ಒಂದು ಕವರಿಗೆ ಹಾಕ್ರಿ. ಇಂಥದ್ದೇ ಕವರ್ ತೊಗೋರಿ ಅಂತ ಹೇಳಲ್ಲ ನಾನು, ಬಟ್ಟೆದಾದರೂ ತೊಗೋರಿ, ಯಾವುದಾದ್ರೂ ತೊಗೋರಿ, ಇಂಥ ಕವರ್ಸಿಗೆ ನೀವು ಇವನ್ನ ಹಾಕಿಡ್ರಿ, ಹೌದಾ? ಮನೇಲಿ ನಾವು ಪೇಪರ್ಸು, ಆಮೇಲೆ ಬೇರೆ ಎಲ್ಲ ಐಟಮ್ಸು, ಪ್ಲಾಸ್ಟಿಕ್ ಐಟಮ್ಸು ಈ ಗುಜ್ರಿಗೆಲ್ಲ ಹಾಕ್ತೀವಲ್ಲ, ಗುಜ್ರಿಗೆ ಹಾಕಬೇಕಾದ್ರೆ ಅವರಿಗೆ ಇದನ್ನು ಡೈರೆಕ್ಟಾಗಿ ನೀವು ಕೊಡ್ಬೋದು. ಇಲ್ಲ ನಾವು ದಿನ ಕಸಕ್ಕೆ ಹಾಕ್ತೀವಿ ಅಂದರೆ ಏನಾಗುತ್ತೆ, ಅದು ಕಸದಲ್ಲಿ ಹೋಗಿ ಮಿಕ್ಸ್ ಆಗುತ್ತಾ, ಡ್ರೈ ಯಾವುದು ವೆಟ್ ಯಾವುದು ಯಾವುದು ಗೊತ್ತಾಗಲ್ಲ, ದನ ಕರುಗಳು ತಿಂತವೆ. ಆಮೇಲೆ ಇದು ನಾವು ಅಲ್ಲಂದ್ರಲ್ಲಿ ಬಿಸಾಕೋದ್ರಿಂದ ಕಸ ಕಡ್ಡಿ, ಈ ಕೆಸರು ಹೊಲಸು ಎಲ್ಲ ಹತ್ತೋದ್ರಿಂದ ಈ ರೀಯೂಸ್ ಮಾಡೋರು ಅದನ್ನು ಜಲ್ದಿ ತೊಗೊಂಡು ಹೋಗೋಂಗಿಲ್ಲ. ಹಾಗಾಗಿ ಪೂರ್ತಿ ನಮ್ಮ ಸುತ್ತಮುತ್ತ ಎಲ್ಲ ಕಡೆ ನೋಡಿರಿ, ಬರೀ ಪ್ಲಾಸ್ಟಿಕ್ಗಳೇ ಜಮಾ ಆಗಿರ್ತಾವೆ. ನಮ್ಮ ಏರಿಯಾದಲ್ಲಿ ನೀವು ನಿಮ್ಮ ಏರಿಯಾದಲ್ಲಿ ಒಂದು ಸತಿ ನೀವು ರೌಂಡ್ ಹಾಕೊಂಡು ನೋಡೋಗ್ರಿ, ಬರೀ ಅಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಮಾತ್ರ ಜಮಾ ಆಗಿರ್ತವೆ. ಸೊ ಅದಕ್ಕೆ ಹೇಳ್ತೀನಿ, ಈ ಥರದ್ದು ನಾವು ನೀಟಾಗಿ ಎಲ್ಲಿ ಗುಜ್ರಿಗೆ ಹಾಕ್ತೀವೋ, ನಾವು ಮಾರಾಟ ಮಾಡೋಕೆ ಹಾಕ್ತೀವೋ ಅವ್ರಿಗೆ ಫ್ರೀಯಾಗಿ ಕೊಡಿರಿ. ಪೇಪರ್ ಕೊಡ್ತೀರಾ, ಬಿಸಾಕೋ ಬದಲು ಪೇಪರಲ್ಲಿ ಕೊಡಿರಿ. ಇದು ಮನೆಯಲ್ಲಿ ಎಲ್ಲಿ ಇಡಬೇಕಪ್ಪ, ನೀವು ಹಸಿ ಮಾಡಬೇಡ್ರಿ, ಇದ್ರ ಸ್ಮೆಲ್ಲು ಬರೋಲ್ಲ, ಏನೂ ಬರೋಲ್ಲ. ಸ್ವಲ್ಪ ನೀರೇನಾರ ಉಳಿತಂದ್ರೆ ಸ್ಮೆಲ್ ಬರ್ಬೋದು. ಇಂಥದನ್ನು ತೊಗೊಂಡೋಗಿ ಒಂದು ಕಡೆ ನೀಟಾಗಿ ಇಟ್ಕೊಂಡ್ರೆ ಅಂತಂದರೆ ನೀವು ಅವ್ರು ಬಂದಾಗ ಹಾಕಿ ಕಳಿಸ್ಬೋದು. ಇದರಿಂದ ನಮ್ಮ ಸುತ್ತಮುತ್ತ ಎಲ್ಲಿನೂ ಕೂಡ ಹೊಲಸು ಕಾಣೋಂಗಿಲ್ಲ. ಇದು ಒಂದು ರೀತಿ ಸೇವೆ ಆಗುತ್ತೆ. ಇನ್ನೊಂದು ಎರಡನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನಿಮಗೆ. ಆಮೇಲೆ ಈ ಬಾಟಲ್ಸ್ಗಳು ಅಷ್ಟೇ, ಈ ಬಾಟಲ್ಸ್ಗಳು ಯೂಸ್ ಮಾಡೋಂಗಿದ್ರೆ ಯೂಸ್ ಮಾಡ್ಬೋದು, ಯೂಸ್ ಮಾಡೋಕ್ಕಾಗಿಲ್ಲ ಅಂದರೆ ಅದನ್ನು ನೀಟಾಗಿ ತೆಗೆದಿಟ್ಟು ಈ ಗುಜ್ರಿಯವರಿಗೆ ಡೈರೆಕ್ಟಾಗಿ ಹೋಗಿ ಕೊಡ್ಬೋದು. ಕೊಡೋಕ್ಕಾಗಲ್ಲ ಅಂದರೆ ಮನೆ ಹತ್ರ ಬರ್ತಾರೆ ಯಾರಾದರೂ, ಈಗ ಕಸ ಕಡ್ಡಿ ಆ ಗುಜ್ರಿನೇ ತೊಗೊಂಡು ಹೋಗ್ತಿರ್ತಾರಲ್ಲ, ಅವ್ರನ್ನೇನೋ ಅಂತಾರೆ, ಈ ಹಸಿರು ದಳದಲ್ಲಿ ಎಷ್ಟೋ ಜನ ತೋರಿಸಿದ್ದಾರೆ, ಈ ಬೆಂಗಳೂರು ಸೈಡೆಲ್ಲ ಇದ್ದಾರೆ ನೋಡಿರಿ. ಅಂಥವ್ರು ಬಂದಾಗ ಅವರಿಗೆ ಫ್ರೀಯಾಗಿಯೇ ಕೊಟ್ಬಿಡ್ರಿ, ಅವ್ರು ನೀಟಾಗಿ ತಗೊಂಡು ಹೋಗ್ತಾರೆ. ಹೊಲಸ್ದಾಗಿಂದ ಯಾಕೆ ಆಯ್ಕೊಂಡು ಹೋಗ್ಬೇಕು ಅವರು, ಇದನ್ನು ಹಾಗೆ ತೊಗೊಂಡು ಹೋಗ್ಬೋದು. ಆಮೇಲೆ ಇನ್ನೊಂದು ಏನಂದರೆ ವಾಟರ್ ಬಾಟಲ್ಗಳು. ಈ ವಾಟರ್ ಬಾಟಲ್ಗಳು ನಾವೇನು ಮಾಡಾಕತ್ತೀವಿ ಅಂದರೆ, ನೀರನ್ನು ಕುಡಿತೀವಿ, ಬಿಸಾಕ್ತೀವಿ, ನೀರನ್ನು ಕುಡಿತೀವಿ, ಬಿಸಾಕ್ತೀವಿ, ಹೌದಾ? ಈ ನೀರನ್ನು ಕುಡಿತೀವಿ, ಬಿಸಾಕ್ತೀವಿ. ಈ ವಾಟರ್ ಬಾಟಲ್ಗಳು ನಾವು ಮನೆಯಿಂದ ಯಾಕೆ ತೊಗೊಂಡು ಹೋಗಬಾರ್ದು? ಇದು ವೇಟ್ ಆಗುತ್ತಂದರೆ ಲೈಟ್ ವೇಟ್ ಬಾಟಲ್ಸು ಕೂಡ ಇರ್ತವೆ. ನಾವು ಯಾವುದೇ ಒಂದು ಫಂಕ್ಷನಿಗೆ ಹೋಗಲಿ, ಸಣ್ಣದಾಗಲಿ ದೊಡ್ಡದಾಗಲಿ ಒಂದು ಬಾಟಲ್, ವಾಟರ್ ಬಾಟಲ್ನ ತೊಗೊಂಡು ಹೋಗ್ಬೋದು. ಈ ವಾಟರ್ ಬಾಟಲ್ ನಾವು ಎರಡೆರಡು ದಿನ ಮೂರು ಮೂರು ದಿನ ಟ್ರಿಪ್ಪಿಗೆ ಹೋದ್ರೆ ಹೆಂಗೆ ಮಾಡಬೇಕು ಅನ್ನಂಗಿದ್ರೆ ನಾವು ನೀರು ತೊಗೊಳ್ಳೇಬೇಕಾಗುತ್ತೆ, ಅದು ನಾನು ಹೇಳಲ್ಲ. ಆ ತೊಗೊಂಡಾಗ ಆ ಬಾಟ್ಲನ್ನು ಕರೆಕ್ಟಾಗಿ ನಾವು ಎಲ್ಲಿ ಡಿಸ್ಪೋಸ್ ಮಾಡಬೇಕು ಅಲ್ಲಿನೇ ಅದು ಹಾಕಬೇಕು. ಈ ಥರದ ಬಾಟಲ್ಸ್ಗಳನ್ನು ನಮ್ಗೆ ಬ್ಯಾಗಲ್ಲಿ ಒಂದು ಬಾಟ್ಲ್ ಆರಾಮಾಗಿ ಹಿಡಿಯುತ್ತಲ್ಲ, ಸೊ ಇಂಥದ್ದನ್ನು ತೊಗೊಂಡು ಹೋಗ್ಬೋದು. ಆಮೇಲೆ ಈ ಸಮಾರಂಭಕ್ಕೆ ಹೋಗಿರ್ತೀವಿ ನಾವು, ಮದುವೆಗೋ ಬರ್ತಡೇ ಪಾರ್ಟಿಗೋ ಇನ್ನೊಂದು ಮತ್ತೊಂದು ಫಂಕ್ಷನಿಗೆ ಹೋಗಿರ್ತೀವಿ. ಹೋದಾಗ ಅಲ್ಲಿ ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ ಇಟ್ಟಿರ್ತಾರೆ, ಅವನ್ನ ಬಳಸಬೇಡ್ರಿ. ಅವ್ರು ಇಟ್ಟರು ಕೂಡ ನೀವು ಬಳಸಬೇಡ್ರಿ. ಒಂದು ಗ್ಲಾಸಲ್ಲ, ನಾಲ್ಕು ನಾಲ್ಕು ಗ್ಲಾಸನ್ನು ತೊಗೊಂಡು ತೊಗೊಂಡು ಯೂಸ್ ಮಾಡಿ ಬಿಸಾಕ್ತಿರ್ತಾರೆ. ನಾನು ಎಷ್ಟು ಕಡೆ ನೋಡೀನಿ. ಸಣ್ಣ ಬಾಟ್ಲ್ ನಿಮ್ಮ ಜೊತೆಗೆ ತೊಗೊಂಡೋಗ್ರಿ. ಆ ಪ್ಲಾಸ್ಟಿಕ್ನಿಂದ ನೀವು ಕುಡಿಯೋ ಬದಲು ನಿಮ್ಮ ಬಾಟ್ಲ್ ಕ್ಲೀನಾಗಿ ಇಟ್ಕೊಂಡಿರೋ ನಿಮ್ಮ ಬಾಟ್ಲಲ್ಲೇ ನೀರು ತೊಗೊಂಡು ಅಲ್ಲಿ ನೀರು ಇಟ್ಟಿರ್ತಾರಲ್ಲ, ಅದನ್ನು ಇದರಲ್ಲೇ ತುಂಬಿಸ್ಕೊಂಡು ನೀವು ಕುಡಿಬೋದು, ಹೌದಾ? ಇದು ಒಂದು ರೀತಿ ಮಾಡ್ಬೋದು. ಇನ್ನು ಮನೋರಂಜನೆ ಹೆಸರಲ್ಲಿ ನಾವೇನು ಮಾಡಕತ್ತೀವಿ ಗೊತ್ತಾ? ಪಾರ್ಟಿ ಮಾಡ್ತೀವಿ, ಮನೇಲಿ ಪಾರ್ಟಿ ಮಾಡ್ತೀವಿ, ಹೊರಗಡೆ ಮಾಡ್ತೀವಿ, ಹೋಟೆಲಲ್ಲಿ ಮಾಡ್ತೀವಿ. ಈ ಪಾರ್ಟಿ ಹೆಸರಲ್ಲಿ ನಾವು ಪೂರ್ತಿ ನಮ್ಮ ಪರಿಸರವನ್ನು ಹಾಳು ಮಾಡ್ತಾಯಿದ್ದೀವಿ. ಈ ಪ್ಲಾಸ್ಟಿಕ್ ಪೇಪರ್ಸ್ ಯೂಸಸ್ ಆಯಿತು, use and throw plates, glass, ಬಟ್ಲ ಇವುಗಳನ್ನೆಲ್ಲ ಯೂಸ್ ಮಾಡ್ತಿದ್ವಿ. ಮತ್ತು ಹೋಟೆಲಿಗೆ ಹೋಗ್ತೀವಿ ನಾವು. ಹೋಟೆಲಿಗೆ ಹೋದಾಗ ನಮಗೇನೋ ಆರಾಮಿರಲ್ಲ, ಮನೇಲಿ ಅಡುಗೆ ಮಾಡೋರು ಇರಲ್ಲ, ಟೈಮ್ ಇರಲ್ಲ, ಏನೋ ಒಂದು ಸಮಸ್ಯೆಯಿಂದ ಹೊರಗೆ ಹೋಗ್ತೀವಿ. ಅದು ಅಥವಾ ಸುಮ್ಮನೆ ಬೇಸರ ಬಂದೂ ಹೊರಗೆ ಹೋಗಿರ್ತೀವಿ, ಅಥವಾ ಹೊರಗಿಂದನೇ ಮನೆಗೆ ತರಿಸ್ಕೋತೀವಿ ಊಟನ. ಹೊರಗೆ ಹೋಗಿ ತಿಂದು ಬರ್ತೀವಿ, ಓಕೆ. ಅಲ್ಲಿನೂ ಅಷ್ಟೇ ನೀರಿನ ಬಾಟ್ಲ ನಿಮ್ಮ ಮನೆಗಿಂದ ತೊಗೊಂಡೋದ್ರೆ ಬೆಸ್ಟು.
ಈ ಹೊರಗೆ ಹೋಗಿ ನಾವು ಫುಡ್ ಬೇಕಾದಾಗ, ನಾವು ಫುಡ್ ತರ್ಲಿಕ್ಕೆ ಹೋದಾಗ ನಾವು ಮನೆಯಿಂದನೇ ಕ್ಯಾರಿ ಬ್ಯಾಗ್, ಕೆರಿಯರ್ ಯಾಕೆ ಒಯ್ಬಾರ್ದು? ಕ್ಯಾರಿ ಬ್ಯಾಗಲ್ಲಿ ತರೋ ಬದಲು ನಾವು ಆ plastic container, white colour container ಬಂದಿದ್ದಾವೆ ಈಗ, ಅವರು ಒಂದು ಟಿಫಿನ್ ಥರ ಬಾಕ್ಸ್ನ ಹಾಕ್ಕೊಡ್ತಾರೆ. ಆ ಬಾಕ್ಸಿಗೂ ಪೇ ಮಾಡ್ಬೇಕಾ ನಾವು, ಅದನ್ನು ತೊಗೊತಾರೆ ಅವರು. ಅದನ್ನು ತಂದು ನಾವು ಮನೇಲಿ ಅಲ್ಲಲ್ಲಿ ಇಟ್ಟಿರ್ತೀವಿ, ಜಮಾ ಆಗಿರ್ತಾವೆ ಇಷ್ಟು, ಅದನ್ನು ತೊಗೊಂಡೋಗಿ ನಾವು ಮತ್ತೆ ಕಸದ ಬುಟ್ಟೆಗೆ ಹಾಕ್ಬಿಡ್ತೀವಿ. ಅದ್ರ ಬದಲು ನಾವು ಮನೆಯಿಂದನೇ ಒಂದು ಎಷ್ಟೊಂದು ಟಿಫಿನ್ ಇದಾವೆ ಪರ್ಚೇಸ್ ಮಾಡಿರ್ತೀವಿ, ಡಿಸೈನ್ ಡಿಸೈನು ಅಂಥೇಳಿ, ಕಾಪರ್ದು ಅಂಥೇಳಿ ಎಲ್ಲ ಮಾಡಿರ್ತೀವಿ. ಅದನ್ನು ಯಾಕೆ ಯೂಸ್ ಮಾಡಬಾರ್ದು? ನಾವು ಟಿಫನ್ಸ್ನ ತೊಗೊಂಡು ಹೋಗಿ ಅದರಲ್ಲೇ ನಮಗೆ ಇಷ್ಟು ಪ್ಲೇಟ್ ಪಾರ್ಸಲ್ ಊಟ ಬೇಕು ಅಂದ್ರೆ ಅದರಲ್ಲೇ ಹಾಕ್ಕೊಡ್ತಾರೆ ಅವರು. ನೀವು ಮನೆಗೆ ತಂದು ನೀಟಾಗಿ ಅದರಲ್ಲೇ ತಿನ್ಬೋದಲ್ಲ. ಸೊ ಈ ಥರದ್ದು ಒಂದೊಂದೇ ಚೇಂಜಸ್ ನಾವು ಮಾಡ್ತಾ ಹೋದ್ವಿ ಅಂತಂದರೆ ಅಲ್ಲಿ ನಾವು ಸಾಕಷ್ಟು ಕೊಡುಗೆಯನ್ನು ನಮ್ಮದೇ ಆದ ರೀತಿಯಲ್ಲಿ ನಾವು ಪರಿಸರಕ್ಕೆ ಕೊಡ್ಬೋದು ಅಂಥೇಳಿ ನನಗೊಂದು ಅನಿಸಿಕೆ. ಸೊ ಇದನ್ನು ಒಂದಿಷ್ಟು ನೀವು ಅಳವಡಿಸ್ಕೋರಿ, ನಿಮ್ಮ ಮಕ್ಳಿಗೆ ಹೇಳ್ರಿ. ಸೊ ಇದೆಲ್ಲ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಉಪಯೋಗಗಳು ಆಗಿರ್ತವೆ. ಸೊ ಅದರಿಂದ ನಾವು ನೇಚರ್ಗೂ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೋದು. ಮತ್ತು ಇದು ಬೀದಿನಲ್ಲಿ ಬಿಸಾಕೋದ್ರಿಂದ ಏನಾಗುತ್ತೆ ಗೊತ್ತಾ? ಪರಿಸರ ದಿನಾಚರಣೆ ಅಂದರೆ ಬರೀ ಒಂದು ಗಿಡ ಹಚ್ಚೋದು ಅಷ್ಟೇ ಅಲ್ಲ, ಇಂಥದನ್ನು ಅವೇರ್ನೆಸ್ ಮೂಡಿಸ್ಬೇಕು. ಈ ಪರಿಸರ ದಿನಾಚರಣೆ ಮಾಡೋದೇ ಅದರಿಂದ. ಇದು ಸುಮಾರು 1973ರಿಂದ ಜಾರಿಗೆ ಬಂತು. ಪರಿಸರ ದಿನಾಚರಣೆ ಮಾಡೋದಕ್ಕೊಂದು ದಿನವನ್ನು ನಿಗದಿ ಮಾಡಿದ್ರು ಆವಾಗಿಂದ. ಸೊ ಆವಾಗಿಂದ ಅವೇರ್ನೆಸ್ ಮಾಡೋಕ್ಕೋಸ್ಕರನೇ ಇದನ್ನೆಲ್ಲ ಮಾಡಿದರು. ಸೊ ಇದ್ರ ಜೊತೆಗೆ ಇಂಥ ಒಂದಿಷ್ಟು ರೂಢಗಳನ್ನು, ಇಂಥ ಒಂದಿಷ್ಟು ಮಾಹಿತಿಗಳನ್ನು ನಾವು ಬೇರೆಯವ್ರಿಗೆ ಕೊಟ್ಟಾಗ ಅದನ್ನು ಕೂಡ ಅವರು ಯೂಸ್ ಮಾಡ್ಕೊಂಡಾಗ ಒಂದು ರೀತಿಯ ಪರಿಸರ ದಿನಾಚರಣೆ ಮಾಡಿದಕ್ಕೂ ಸಾರ್ಥಕ ಆಗುತ್ತಂತ ನನಗನ್ಸುತ್ತೆ. ಆಮೇಲೆ ಗಿಡಗಳು ಹಚ್ತೀವಿ ಸಾಕಷ್ಟು. ಇವಾಗ ಅರಣ್ಯ ಇಲಾಖೆಯವ್ರು ಹಾಕ್ತಾರೆ, ತೋಟಗಾರಿಕೆದವ್ರು ಹಾಕ್ತಾರೆ, ಇಂಟ್ರೆಸ್ಟ್ ಇರೋರು ಹಾಕ್ತಾರೆ. ಸಾಕಷ್ಟು ಜನ ನೋಡಿ, ಸಾಲು ಮರದ ತಿಮ್ಮಕ್ಕ ಇದ್ದಾರೆ, ಎಷ್ಟು ಗಿಡ ಅವ್ರು ಯಾರು ಹೇಳೋದೇ ಬೇಡ ಹಾಕಿರ್ತಾರೆ. ಹಾಕಿ ಸ್ವಚ್ಛ ಗಾಳಿ ಬರಬೇಕು, ಒಳ್ಳೆ ಆಕ್ಸಿಜನ್ ನಾವು ತಗೋಬೇಕು ಅಂಥೇಳಿ ಪ್ರಯತ್ನ ಸಾಕಷ್ಟು ಮಾಡ್ತಿದ್ದಾರೆ, ಇಲ್ಲ ಅಂತಿಲ್ಲ. ಆದರೆ ಆ ಗಾಳಿ ಈ ನಮ್ಮ ಥರ ಬಂದು ಸಿಟಿಗೆ ಬಂದು ನಮಗೆ ಒಳ್ಳೆ ಗಾಳಿ ಸಿಗ್ತಾ ಇಲ್ಲ. ಅಲ್ಲಿಂದ ಬರಬೇಕಾದ್ರೆ ಚಲೋನೇ ಬರುತ್ತಾ, ಬಟ್ ಇಲ್ಲಿ ಬರಬೇಕಾದ್ರೆ ಈ ಎಲ್ಲ ಹೊಲಸುಗಳನ್ನು ದಾಟ್ಕೊಂಡು ಬರಬೇಕಲ್ಲ ಆಕ್ಸಿಜನ್, ಮತ್ತು ಅದೇ ಆಕ್ಸಿಜನ್ ನಾವು ತೊಗೊತೀವಿ. ಸೊ ಇದೆಲ್ಲ ಆಗಬೇಕು ಅಂತಂದರೆ ಮೊದಲು ನಾವು ಒಂದಿಷ್ಟು ರೂಢಿಗಳನ್ನು ಹಾಕೋಬೇಕು. ಇಂಥ ಒಂದಿಷ್ಟು ರೂಢಿಗಳನ್ನು ನಾವು ಹಾಕ್ಕೊಂಡಿದ್ದೆ ಆದ್ರೆ ಸ್ವಲ್ಪ ಮಟ್ಟಿಗಾದರೂ ನಾವು ಇದನ್ನು ಕಾಯ್ಬೋದು. ಇನ್ನೊಂದು, ಈ ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿ ಬ್ಯಾನ್ ಆಗಬೇಕು ಒಂದು. ಇಲ್ಲ ಆಗಲಿಲ್ಲ ಅಂದರೆ ನಾವು ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು. ಇಲ್ಲ ಬಂದಿರ್ತಾವೆ, ನಾವು ಇಲ್ಲಾಂದರೆ ಬೇರೆಯವ್ರು ಯಾರೋ ತಂದಿರ್ತಾರೆ. ನಾನು ತೋರಿಸ್ತೀನಿ ನಿಮಗೆ, ನಮ್ಮ ಮನೇಲಿ ಎಷ್ಟೊಂದು ಪ್ಲಾಸ್ಟಿಕ್ ಕವರ್ಗಳಿದ್ದಾವೆ. ಇಲ್ಲ ಅಂತಿಲ್ಲ, ನನ್ನ ಹತ್ರನೂ ಇದ್ದಾವೆ. ನಾನು ತರೋದೇ ಇಲ್ಲ ಪ್ಲಾಸ್ಟಿಕ್ ಕವರು. ನಾನು ಇವನ್ನೇ ಯೂಸ್ ಮಾಡ್ತೀನಿ. ನಾನು ತರಕಾರಿ ಥರ ವೀಡಿಯೋನಲ್ಲೂ ನಿಮ್ಗೆ ತೋರಿಸ್ತೀನಿ, ನನ್ನ ಬ್ಯಾಗೇ ಇರುತ್ತಾ. ಇದು ಯೂಸ್ ಮಾಡಿದ ಮೇಲೆ ಇಷ್ಟು ಹೊಲಸಾಗಿದೆ. ಒಂದಿಷ್ಟು ಗಾಡಿ ಡಿಕ್ಕಿನಲ್ಲೂ ಇಟ್ಟಿರ್ತೀನಿ ನಾನು. ಈ ಇಷ್ಟು ಪ್ಲಾಸ್ಟಿಕ್ ಕವರ್ಗಳು ಎಲ್ಲ ಬಂದಿರ್ತಾವನಲ್ಲ, ಅವ್ನು ಹೊರಗಡೆ ಬಿಸಾಕೋದು ಬೇಡ. ನೋಡ್ರಿ, ಈ ಥರದ್ದು ಒಂದು ಕವರಲ್ಲಿ ಹಾಕಿ ಇವುಗಳನ್ನೆಲ್ಲ ಈ ರೀತಿ ಇಡೋದು.
ಆ ಗುಜ್ರಿಗೆ ನೋಡಿ ಒಂದೇ ಒಂದು ಕವರ್ ಆಯಿತು. ಇದನ್ನೇ ಬಿಸಾಕ್ರಿ, ಎಲ್ಲಿ ಬೇಕಲ್ಲ ಆಗ್ಬಿಡುತ್ತಾ. ಸೊ ಇದನ್ನು ಗುಜ್ರಿನಲ್ಲಿ ಹಾಕ್ತಿರೋ ಅಥವಾ ನಿಮ್ಮ ಕಸ ಒಯ್ಯೋರು ಯಾರು ಬರ್ತಾರೋ ಅವ್ರು ನೀಟಾಗಿ ಹಾಕ್ರಿ ಅಲ್ಲಿ. ಆಮೇಲೆ ಅವ್ರು ಹೋಗಿ ಎಲ್ಲಿ ಡಂಪ್ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಅದರಿಂದನೂ ಸಾಕಷ್ಟು ಗಲೀಜಾಗತ್ತೆ, ಆಗಲ್ಲ ಅಂತ ಹೇಳಲ್ಲ. ಬಟ್ ಇದು ನಮ್ಮ ಸುತ್ತಮುತ್ತ ಆಗೋದು ಆದ್ರೂ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತಾ. ಇದು ನೋಡ್ರಿ, ಇಷ್ಟು ಕವರಲ್ಲಿ ಹಾಕಿ ಇಡ್ಬೋದು, ಬೇಕಾದಾಗ ಮತ್ತೆ ನಾವು ಇದ್ರಾಗಿಂದ ಯಾವ್ದಾರು ಎಮರ್ಜೆನ್ಸಿ ಇದ್ದಾಗ ಯೂಸ್ ಮಾಡ್ಬೋದಾ. ಸೊ ಪ್ಲಾಸ್ಟಿಕ್ ಇಲ್ಲದೆ ಇರೋಕ್ಕಾಗಲ್ಲ, ನನಗೂ ಗೊತ್ತು. ಯಾಕಂದರೆ ಪ್ಲಾಸ್ಟಿಕ್ ನೀರಿಂದ ನಮ್ಗೆ ರಕ್ಷಣೆಯನ್ನು ಕೊಡುತ್ತೆ, ಹಸಿ ಮಾಡ್ಲಿಕ್ಕೆ ಬಿಡಲ್ಲ. ಸೊ ಸಾಕಷ್ಟು ಕಡೆ ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ಕೋತೀವಿ ನಾವು, ಮಾಡಲ್ಲ ಅಂತ ಹೇಳಲ್ಲ. ಆ ಮಾಡ್ಕೊಂಡಂತಹ ಪ್ಲಾಸ್ಟಿಕ್ ಯೂಸನ್ನು ಅದನ್ನು ಸರಿಯಾದ ಜಾಗಕ್ಕೆ, ನಮಗೆ ಬೇಡವಾದಾಗ ಅದನ್ನು ಸರಿಯಾದ ಜಾಗಕ್ಕೆ ಒಯ್ದು ಕೊಟ್ಟಾಗ ಅದ್ರದ್ದು ರಿಯೂಸ್ ಆಗುತ್ತಾ ಅಥವಾ ಅಲ್ಲಿ ಇಲ್ಲಿ ಬಿದ್ದು ಮಣ್ಣಿನ ಒಂದು ಫಲವತ್ತತೆ ಹಾಳು ಮಾಡೋದು ಕಮ್ಮಿ ಆಗುತ್ತಾ ಅಂತ ನನಗನ್ಸುತ್ತಾ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಇತರರಿಗೂ ಶೇರ್ ಮಾಡಿರಿ. ಮತ್ತು ಕೆಲವೊಂದು ನಿಯಮಗಳನ್ನು ನಿಮಗೆ ಇಷ್ಟ ಆದರೆ ನೀವು ಕೂಡ ಇದನ್ನು ಫಾಲೋ ಮಾಡಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ಲಾಸ್ಟಿಕ್ಕನ್ನು ಸಂಪೂರ್ಣವಾಗಿಲ್ಲ ಅಂದ್ರಿಲ್ಲ, 90% ನಾವು ಅದನ್ನು ಬಿಡೋಕ್ಕೆ ಪ್ರಯತ್ನ ಮಾಡೋಣ. ಅದ್ರ ಜೊತೆಗೆ ಗಿಡಗಳನ್ನು ಹಚ್ಚೋಣ, ಒಳ್ಳೆ ಗಾಳಿಯನ್ನು ಸೇವನೆ ಮಾಡೋಣ, ಒಳ್ಳೆ ಆರೋಗ್ಯವನ್ನು ಪಡ್ಕೊಂಡು ಇತರರಿಗೂ ನಮ್ಮ ಮುಂದಿನ ಮಕ್ಕಳಿಗೂ ಕೂಡ ಒಳ್ಳೆಯ ಒಂದು ಪರಿಸರವನ್ನು ಉಳಿಸೋಣ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಭೂಮಿ ಮೇಲೆ, ಈ ಭೂಮಿ ಅನ್ನೋದು ಹೆಂಗಿದೆ ಅಂದರೆ ಎಲ್ಲವನ್ನು ನಮ್ಗೆ ಕೊಟ್ಟದೆ. ಭೂಮಿ ಇಲ್ಲಾರ್ದೆ ನಾವಿಲ್ಲ, ಆದರೆ ನಾವಿಲ್ಲಾರ್ದೆ ಭೂಮಿ ಆರಾಮಾಗೇ ಇರುತ್ತದು. ಭೂಮಿ ಆರಾಮಾಗಿರುತ್ತೆ. ನಾವಿಲ್ಲ ಅಂದರೆ ನೋಡ್ರಿ ಭೂಮಿ ಎಷ್ಟು ಹಸ್ರಾಗಿರುತ್ತಾ. ಮನುಷ್ಯ ನಡೆಯೋ ದಾರಿನಾಗ ಹುಲ್ ಕಡ್ಡಿನೂ ಗರಿಕೆನೂ ಹುಟ್ಟಲ್ಲ. ಅದೇ ನಾವು ನಡೆದಿಲ್ಲ ಅಂದ್ರೆ ಅಲ್ಲಿ ಎಷ್ಟು ಚಂದ ಹಚ್ಚ ಹಸ್ರಾಗಿ ಬೆಳ್ಕೊಂಡಿರ್ತದೆ. ಒಂದು ಲಾಸ್ಟಿಗೆ ಒಂದು ನಿಮಗೊಂದು ಸ್ಟೋರಿ ಹೇಳ್ತೀನಿ. ಮೊನ್ನೆನೇ ಬಂದಿತ್ತು, ನಾನು ನೋಡಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಒಬ್ಬ ವೃದ್ಧ, ವಯಸ್ಸಾದಂಥ ವ್ಯಕ್ತಿ, 83 ವರ್ಷದ ವಯಸ್ಸಾದಂಥ ವ್ಯಕ್ತಿ ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ರು. ಉಸಿರಾಟದ ತೊಂದರೆ ಆಗಿತ್ತಂತ ಹಾಸ್ಪಿಟ್ಲಿಗೆ ಸೇರ್ಕೊಂಡಿದ್ರು. ಹಾಸ್ಪಿಟ್ಲಿಗೆ ಸೇರ್ಕೊಂಡಾಗ ಒಂದೆರಡು ದಿನ ಅವ್ರಿಗೆ ಆಕ್ಸಿಜನ್ ಹಚ್ಚಿದ್ರಂತೆ. 2 ದಿನ ಆಕ್ಸಿಜನ್ ಮೇಲೆ ಬದ್ಕೊಂಡು ಹುಷಾರಾಗಿ ಮನೆಗೆ ಬರಬೇಕಾದ್ರೆ ಡಾಕ್ಟ್ರು ಬಿಲ್ ಕೊಟ್ರಂತ ಅವ್ರಿಗೆ. ಬಿಲ್ ಕೊಟ್ಟಾಗ ಬಿಲ್ಲಲ್ಲಿ ಸುಮಾರು 15 ಲಕ್ಷದವರೆಗೂ ಬಿಲ್ ಇತ್ತಂತ, 14ರಿಂದ 15 ಲಕ್ಷದವರೆಗೂ ಬಿಲ್ ಆಗಿತ್ತಂತ ಅವ್ರಿಗೆ. ಆದಾಗ ಅವರು ಅದನ್ನು ನೋಡ್ತಾ ಅಳ್ತಾ ಇದ್ರಂತ. ಸೊ ಡಾಕ್ಟ್ರ್ ಕೇಳಿದ್ರಂತೆ, ಇದು ಬಿಲ್ ಕಟ್ಟಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲೇನು, ಯಾಕೆ ಅಳ್ತಾ ಇದ್ದೀರಿ ಅಂತೆಲ್ಲ ಕೇಳಿದಾಗ ಅವ್ರು ಹೇಳಿದ್ರಂತ, ನಾನು ಬಿಲ್ ಕಟ್ತೀನಿ, ಬಿಲ್ಲಿಂದ ನನಗೇನು ತೊಂದರೆ ಇಲ್ಲ, ನಾನು 2 ದಿನದ ಉಸಿರಾಟಕ್ಕೆ ನನಗಾಗಿಲ್ಲ ಅಂದರೆ ಕೃತಕವಾಗಿ ನಾನು ಆಕ್ಸಿಜನ್ ತೊಗೋಬೇಕಂದ್ರೆ ಇಷ್ಟು ಲಕ್ಷ ನಾನು ಖರ್ಚು ಮಾಡಬೇಕಾಯಿತು. ನನಗೀಗ 83 ವರ್ಷ, 83 ವರ್ಷದಿಂದನೂ ನಾನು ಫ್ರೀಯಾಗಿ ಉಸಿರಾಡ್ಲಿಕ್ಕತ್ತೀನಿ. ಫ್ರೀಯಾಗಿ ಈ ಭೂಮಿ ತಾಯಿ ನನಗೆ ಉಸಿರಾಟ ಮಾಡಲಿಕ್ಕೆ ಒಳ್ಳೆ ಗಾಳಿಯನ್ನು ಕೊಟ್ಟಿದ್ದಾಳೆ ನನಗೆ ಬದುಕಲಿಕ್ಕೆ. ಅದೇ ಸಮಸ್ಯೆ ಬಂದಾಗ ನಾನು ಎಷ್ಟು ಹಣವನ್ನು ಖರ್ಚು ಮಾಡಿದೆ ಇಲ್ಲಿ ಅಂದರೆ, ಇಷ್ಟು ವರ್ಷ ನಾನು ಉಸಿರಾಡಿದ್ದಕ್ಕೆ ಆ ಭೂಮಿ ತಾಯಿಗೆ ನಾನು ಎಷ್ಟು ಪೇ ಮಾಡಬೇಕಾಗುತ್ತಾ ಅಂಥೇಳಿ ಯೋಚನೆ ಮಾಡ್ಲಿಕ್ಕತ್ತೀನಿ. ನಾನು ಏನನ್ನೂ ಪೇ ಮಾಡಿದೆ, ಇಷ್ಟು ದಿನ ನಾನು ಫ್ರೀಯಾಗೆ ತೊಗೊಂಡು ನಾನು ಏನು ಕೊಡಲಿಲ್ಲಲ್ಲ ಅಂಥೇಳಿ ಫೀಲ್ ಆಯಿತು, ಅದ್ರ ಸಲುವಾಗಿ ನಾನು ಅಳ್ತಾ ಇದ್ದೀನಿ ಅಂತ ಹೇಳಿದ್ರಂತ. ಸೊ ಅದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ ಈ ಗಾಳಿ ಬೆಳಕು ನಮ್ಮ ಜೀವನಕ್ಕೆ. ನಾವಿಲ್ಲ ಅಂದರೆ ಗಾಳಿ ಬೆಳಕು ಏನೂ ನಿಂದ್ರಲ್ಲ, ಆದರೆ ಗಾಳಿ ಬೆಳಕು ನಿಂತಂದರೆ ನಾವು ಯಾರೂ ಇರಲ್ಲ. ಗಾಳಿ ಬೆಳಕು, ಹಚ್ಚ ಹಸಿರು, ಗಿಡ ಮರ, ಪ್ರಾಣಿ ಪಕ್ಷಿ ಎಲ್ಲವೂ ನಮಗೆ ಬಹಳ ಉಪಯೋಗವಾಗಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ನೀವು ಯೋಚನೆ ಮಾಡಿರಿ. ಸೊ ಸಾಕಷ್ಟು ಗಿಡ ಬೆಳೆಸ್ರಿ ರೋಡ್ ಸೈಡು, ನಿಮ್ಮ ಮನೆ ಆಜು ಬಾಜು. ನಾನು ಇನ್ನೊಂದು ಲಾಸ್ಟಿಗೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ವಿಡಿಯೋ ಲಾಂಗ್ ಆದರೂ ಪರವಾಗಿಲ್ಲ. ಈ ಮನೆ ಆಜು ಬಾಜು ಎಲ್ಲ ಗಿಡಗಳು ಹಾಕಿರ್ತೀರಿ, ಅಲ್ಲಿ ಕೆಲವೊಂದಿಷ್ಟು ಹಣ್ಣಿನ ಗಿಡಗಳನ್ನು ಹಾಕೋಕ್ಕೆ ಪ್ರಯತ್ನ ಮಾಡಿರಿ. ಹಣ್ಣಿನ ಗಿಡಗಳು ಹಾಕಿದಾಗ ಏನಾಗುತ್ತೆ ಅಂದರೆ, ನಾನು ಲಾಸ್ಟ್ ಹೋದ ವರ್ಷವೂ ಇದನ್ನು ಹೇಳಿದ್ದೀನಿ, ಹಣ್ಣಿನ ಗಿಡಗಳು ಹಾಕ್ರಿ. ಹಣ್ಣಿನ ಗಿಡಗಳು ಹಾಕಿದಾಗ ಏನಾಗುತ್ತೆ, ಸಾಕಷ್ಟು ಪ್ರಾಣಿ ಪಕ್ಷಿಗಳು ಬರ್ತವೆ, ಅಳಿಲು ಬರ್ತದೆ, ಹಣ್ಣುಗಳು ತಿಂತವೆ, ನಮಗೊಂದು ನಾಲ್ಕು ಹಣ್ಣು ಸಿಗ್ತವೆ, ಅವೊಂದು ನಾಲ್ಕು ಹಣ್ಣು ಸಿಗ್ತವೆ. ಆಮೇಲೆ ಕಳ್ಳರ ಕಾಟ ಅನ್ಬೇಡ್ರಿ, ಜಾಸ್ತಿ ಇದ್ದಾಗ ಕಳ್ಳರ ಕಾಟ ಕಮ್ಮಿ ಇರುತ್ತಾ, ಒಂದು ಎರಡು ಇದ್ದಾಗ ಕಳ್ಳರು ಬಂದು ತಗೊಂಡು ಹೋಗ್ತಾರೆ. ಅದು ಕಳ್ಳರು ಮೀನ್ಸ್ ಇವೇ ಸಣ್ಣ ಪುಟ್ಟ ಹಣ್ಣು ತಿನ್ನೋ ಆಸೆ ಇರೋರು ಮಕ್ಕಳು ಯಾರೋ ಇರ್ಬೋದು. ಅದಕ್ಕೆ ಸಾಕಷ್ಟು ಹಣ್ಣಿನ ಗಿಡಗಳು, ಈ ಬೇವಿನ ಗಿಡ ಆ ಗಿಡ ಹಾಕ್ತೀವಲ್ಲ, ಅದ್ರ ಜೊತೆ ಜೊತೆಗೆ ಒಂದೊಂದು ಹಣ್ಣಿನ ಗಿಡಗಳು ಹಾಕಿದರೆ ನೀಲ್ ಗಿಡ ಆಯಿತು, ಮಾವಿನ ಗಿಡ ಆಯಿತು, ಈ ಬೇರೆ ಬೇರೆದು ಗಿಡಗಳು ಬಂದಿದ್ದಾವೆ ಸಾಕಷ್ಟು, ವಾಟರ್ ಆ್ಯಪಲ್ ಆಯಿತು, ಅವು ಇವು ಗಸಗಸೆ ಹಣ್ಣಿಂದಾಯಿತು, ಅಂಥವನ್ನೆಲ್ಲ ರೋಡ್ ಸೈಡ್ ಹಾಕೊಂಡಾಗ ಪಕ್ಷಿಗಳೆಷ್ಟು ಇಷ್ಟಪಟ್ಟು ಬಂದು ತಿಂದೋಗ್ತವೆ, ಇರ್ತವೆ, ವಾಸ ಮಾಡ್ತವೆ. ಸೊ ಈ ರೀತಿಯೂ ನಾವು ಒಂದು ರೀತಿಯಾದ ನಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ಬೋದು ಅಂತ ನನಗನ್ಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಾಗ. ಬಾಯ್.